Hi hello friends, welcome back to my channel Karnataka Mandi Kerala life. ವೀಕ್ಷಕರೆಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಮಳೆಗಾಲ ಎಲ್ಲ ಸ್ವಲ್ಪ ಕಡಿಮೆ ಆತು, ಮಳೆ ನಿಂತು ಸ್ವಲ್ಪ ಬಿಸಿಲು ಆತು. ನೋಡಿರಿ, ಮಳೆಗಾಲ ಅಂದ ತಕ್ಷಣ ಕೇರಳದೊಳಗೆ ನನಗಂತೂ ಭಾಳ ಭಯ ಅನ್ಸುತ್ತೆ ರೀ. ಒಂದೊಂದು ಮಳೆ ಮಳೆಗಾಲದೊಳಗೆ ಒಂದೊಂದು ಘಟನೆಗಳು ಇಲ್ಲಿ ನಡೀತಾವು. ಸ್ವಲ್ಪ ದಿನದ ಹಿಂದೆ ನಾವು ನೋಡಿದೀವಿ ರೀ, ವಯನಾಡೊಳಗೆ ಭೂಕುಸಿತ ಉಂಟಾಗಿ ಸಾವಿರಾರು ಜನ ಸತ್ತರು. ಆಮೇಲೆ ಎರಡು ಸಾವಿರದ ಹದಿನೆಂಟರೊಳಗೆ ರೀ ಪ್ರಳಯ ಸಂಭವಿಸಿ ಅದರೊಳಗೂ ಸಹಿತ ಸಾಕಷ್ಟು ಜನ ಸತ್ತರು. ಹಾಗಾಗಿ ಮಳೆಗಾಲ ಅಂದ ತಕ್ಷಣ ನಂಗೆ ಭಾಳ ಭಯ ಆಗುತ್ತೆ ರೀ, ಏನಾರ ಒಂದು ಅನಾಹುತ ಆಗುತ್ತನಪ್ಪ ಅಂಥೇಳಿ ಅದು ಮನಸ್ಸಿನೊಳಗಿದ್ದೇ ಇರುತ್ತೆ ನೋಡಿರಿ. ಆಮೇಲೆ ಮಳೆಗಾಲದೊಳಗೆ ಹುಡುಗರೆಲ್ಲ ಒಳಗೆ ಇರ್ತಾರಲ್ಲ ರೀ, ಆಟ ಆಡೋಕೆ ಅವರಿಗೆ ಇದು ಆಗಂಗಿಲ್ಲ. ಮಳೆಗಾಲ ಸ್ವಲ್ಪ ಕಡಿಮೆ ಆತಂದ್ರೆ ಹುಡುಗರೆಲ್ಲ ಆಟ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿರಿ, ನನ್ನ ಮಕ್ಕಳಿಬ್ಬರು ಆಟ ಆಡಕತ್ತಾರೆ ಇಲ್ಲಿ. ಇದು ಇಲ್ಲಿದು ಆಟ ಅಂದ್ರೆ ಪತ್ತಂಗುಳಿ ಅಂತ ಹೇಳ್ತಾರೆ. ಇದು ಗೋಟಿಯಿಂದ ಆಡೋದು, ಈ ಥರ ಆಡ್ತಾರೆ. ಒಂದೊಂದು ಇದ್ರೊಳಗೆ ತೆಗ್ಗಿನೊಳಗೂ ಬಿದ್ದ ಮೇಲೆ ಹತ್ತು ತೆಗ್ಗಿರ್ತಾವೆ ರೀ. ಹತ್ತು ತೆಗ್ಗಿನೊಳಗೂ ಒಂದೊಂದು ಬಿದ್ದ ಮೇಲೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ಅಂಥೇಳಿ ಅದಕ್ಕೆ ಕೌಂಟ್ ಮಾಡ್ತಾರೆ. ಕೌಂಟ್ ಮಾಡಿ ಕೂಡಿಸ್ತಾರೆ. ಅವ್ರದ್ದು ಎಷ್ಟಾಗಿರ್ತೈತಿ ಹತ್ತು ಗುಂಡ ತೊಗೊಂಡು ಹಾಕ್ತಾರೆ. ಯಾವ ಇದ್ರೊಳಗೆ ತೆಗ್ಗಿನೊಳಗೆ ಬೀಳ್ತಾವೆ, ಎಷ್ಟು ಬೀಳ್ತಾವೆ ಅದನ್ನು ಕೌಂಟ್ ಮಾಡ್ತಾರೆ. ಹಂಗೆ ರೀ ಇಂಥದ್ದು ಇಂಥದ್ದು ಆಟ ಇದು. ಆಮೇಲೆ ಒಂದೊಂದು ಕಡೆ ಬರೆದಿಡ್ತಾರೆ ನೋಡಿರಿ, ಇಲ್ಲಿ ಬಡ್ದು ಬರೆದಿಟ್ಟಾರೆ ನೋಡು, ಅವಾಗೆಷ್ಟು ಇವಾಗೆಷ್ಟು ಅಂಥೇಳಿ ನೋಡಿರಿ. ಇವಾಗ ಮೂವತ್ತ್ಮೂರು ದೊಡ್ಡವು, ಸಣ್ಣವು ಮೂವತ್ತ್ಮೂರು, ಹಂಗೆ ಪಾಯಿಂಟ್ ಬರೆದಿಡ್ತಾರೆ. ಯಾರಿಗೆ ಜಾಸ್ತಿ ಪಾಯಿಂಟ್ ಆಗ್ತಾವೆ ಅವರು ಈ ಗೇಮ್ನೊಳಗೆ ವಿನ್ ಆಗ್ಯಾರ ಅಂತ ಅರ್ಥ. ನೋಡಿರಿ, ನಾವು ಸಣ್ಣವಿದ್ದಾಗ ಇಂಥವೆಲ್ಲ ಆಟ ಆಡ್ತಿದ್ವಿ. ಏನಪ್ಪ ಅಂದ್ರೆ ಆನಿಕಲ್ಲು, ಹುಂಚಿ ಬಕ್ಕದ ಆಟ, ಆಮೇಲೆ ಲಗೋರಿ, ಕುಂಟೆಬಿಲ್ಲೆ ಇಂಥವೆಲ್ಲ ಆಟ ಆಡ್ತಿದ್ವಿ. ಭಾಳ ಅಂದ್ರೆ ಭಾಳ ಬಾಲ್ಯ ಜೀವನ ಅಂದ್ರೆ ಯಾವಾಗಲೂ ನೆನಪಿದ್ದೇ ಇರುತ್ತೆ ರೀ ಅದು. ಎಷ್ಟು ನಾವು ಸಂತೋಷವಾಗಿರ್ತೀವಿ, ಭಾಳ ಅಂದ್ರೆ ಭಾಳ ಸಂತೋಷವಾಗಿ ಆಟ ಆಡ್ತಿರ್ತೀವಿ, ಯಾವುದು ಟೆನ್ಷನ್ ಇರೋಂಗಿಲ್ಲ ಅಂಥ ಲೈಫ್ ಅದು. ನೀವು ಸಣ್ಣರಿದ್ದಾಗ ಯಾವ ಆಟ ಆಡ್ತಿದ್ರಿ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನೋಡಿರಿ, ನಾನು beetroot palya ಇವತ್ತು ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೀಟ್ರೂಟ್ ಅಂದ್ರೆ ಸ್ವಲ್ಪ ಮಂದಿಗೆ ಇಷ್ಟ ಆಗಂಗಿಲ್ಲ ರೀ ಅದು. ಆಮೇಲೆ ಇದು ಬ್ಲಡ್ ಜಾಸ್ತಿ ಆಗಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ ರೀ ಬೀಟ್ರೂಟ್. ಒಂದು ಡಿಫ್ರೆಂಟ್ ಸ್ಟೈಲ್ನೊಳಗೆ ನಾ beetroot palya ಮಾಡೀನಿ, ಅದು ಹೆಂಗೆ ಮಾಡೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಇದು ಬೀಟ್ರೂಟ್ ಈ ಥರ ರೆಡಿಯಾಗಿದ್ದು, ಇದನ್ನು ಹೆಂಗೆ ರೆಡಿ ಮಾಡಿದ್ನೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ, ಫಸ್ಟ್ ಬೀಟ್ರೂಟ್ ತೊಗೊಂಡು ಅದು ಮ್ಯಾಲಿದು ಸಿಪ್ಪೆ ಎಲ್ಲ ತೊಕ್ಕೊಂಡು ಈ ಥರ ಇಟ್ಕೊಂಡಿನಿ ರೀ. ಆಮೇಲೆ ಹೆರ್ಚು ಮನೆಯಿಂದ ಹೆರ್ಚ್ಕೋಬೇಕು ರೀ, ಸಣ್ಣ ಪೀಸ್ ಮಾಡಿಕೊಂಡು ಹೆರ್ಚ್ಕೊಳೋದು ಬೇಡ, ಹೆಚ್ಚು ಮನೆಯಿಂದ ಈ ಥರ ಹೆಚ್ಕೊಂಡು ನೋಡಿರಿ. ಒಂದು ಬೋಗಾನಿ ಬಿಸಿ ಆದಮೇಲೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊತೀನಿ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ ಹಾಕೋಬೇಕು. ಆ ಸಾಸ್ವೆ ಚಟಪಟ ಅನ್ಸಿಡಿದ್ಮೇಲೆ ಒಂದು ದೊಡ್ಡ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡು ನೋಡಿರಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದ್ರಾಗ ಹಾಕ್ಕೊತೀನಿ ರೀ.
ನೋಡಿರಿ, ಸಣ್ಣ ಉರಿಯೊಳಗೆ ಇದು ತಾಳಸ್ಕೋರಿ. ಆಮೇಲೆ ಇದ್ರಾಗ ಒಂದು ಎರಡು ವಸ್ತು ಹಾಕ್ತೀನಿ ರೀ ನಾನು, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಏನಪ್ಪ ಅಂದ್ರೆ ಒಂದು ಸಣ್ಣ ಚಮಚೆಯಿಂದ ಒಂದು ಎರಡು ಚಮಚೆ ಶೇಂಗಾ ರೀ, ಹಸಿ ಶೇಂಗಾ. ಆಮೇಲೆ ಒಂದು ಚಮಚ ಸಣ್ಣ ಚಮಚೆಯಿಂದ ಒಂದು ಚಮಚ ಉದ್ದಿನಬೇಳೆ ರೀ. ಇವೆರಡು ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಮತ್ತು ಕಾಯಾಡ್ಸ್ಕೊತೀನಿ ರೀ. ಇವೆರಡು ಹಾಕೋದ್ರಿಂದ ಭಾಳ ಟೇಸ್ಟ್ ಬರುತ್ತೆ ರೀ ಪಲ್ಯ. ತಿನ್ನೋ ಹೊತ್ನಾಗ ನಡಬರ್ಕ ಬಾಯಿ ಸಿಗುತ್ತಲ್ಲ, ಭಾಳ ಟೇಸ್ಟ್ ಇರುತ್ತೆ. ಆಮೇಲೆ ನೋಡಿರಿ, ಈಗ ತುರಿದು ಇಟ್ಕೊಂಡಿದ್ವಲ್ಲ ಇದು ರೀ ಬೀಟ್ರೂಟ್, ಅದನ್ನ ಇದ್ರೊಳಗೆ ಹಾಕ್ಕೊತೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು ರೀ. ಅಂದ್ರೆ ಈಗ ಉದ್ದಿನಬೇಳೆ ಆಮೇಲೆ ಶೇಂಗಾ ಅವು ಕುದಿಬೇಕು, ಆಮೇಲೆ ಇದು ಕುದಿಬೇಕು ರೀ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊತೀನಿ ರೀ. ನೋಡಿರಿ, ಕಲರ್ ಎಷ್ಟು ಚಂದ ಅನ್ಸುತ್ತೆ. ಯಾವ್ದು ನ್ಯಾಚುರಲ್ ಕಲರ್, ಯಾವುದೇ ಕೆಮಿಕಲ್ಸ್ ಇಲ್ಲ ಏನಿಲ್ಲ, ಬೀಟ್ರೂಟ್ ಕಲರ್ ಅಷ್ಟು ಚಂದ ಇರುತ್ತೆ ರೀ. ಮತ್ತು ಇದೊಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಉಪ್ಪು ಹಾಕಿ ಇದು ಬೇಯಿಸ್ಕೊತೀನಿ ರೀ. ನೋಡಿರಿ, ನೀರೆಲ್ಲ ಹೋಗೈತಿ ಈಗ. ಈಗ ಚೆಂದಾಗಿ ಕುದ್ದೈತಿ ಇದು. ಇಷ್ಟ ಆತಂದ್ರೆ ಮುಗೀತು ರೀ. ಆಮೇಲೆ ತುರಿದಂತಹ ತೆಂಗಿನಕಾಯಿನ ಮ್ಯಾಲೆ ಹಾಕ್ಕೊತೀನಿ. ಟೇಸ್ಟು ಚಲೋ ಇರುತ್ತೆ ರೀ, ಆಮೇಲೆ ನೋಡೋಕ್ಕೂ ಚಂದ ಕಾಣಿಸುತ್ತೆ. ನೋಡಿರಿ, ಇದು ರೆಡಿ ಆಗೈತೆ ಪಲ್ಯ. ಈಗ ಈ ಥರ ಮಾಡಿಕೊಡ್ರಿ, ನಿಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ. ನೀವು ಮಾಡಿದ ಮೇಲೆ ಹೆಂಗೆ ಬಂತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಶ್ರಾವಣ ಸ್ಟಾರ್ಟ್ ಆಯ್ತು. ಹೆಣ್ಮಕ್ಳಿಗಂತೂ ನಮಗೆ ಹಬ್ಬನ ಹಬ್ಬ. ಶುಕ್ರವಾರ ಮಂಗಳವಾರ ಲಕ್ಷ್ಮೀ ಪೂಜೆ, ವರಲಕ್ಷ್ಮೀ ಪೂಜೆ ಇವೆಲ್ಲ ಮಾಡೋದು ಹೆಣ್ಮಕ್ಳಿಗೆ ಭಾಳ ಅಂದ್ರೆ ಭಾಳ ಸಡಗರ. ಆ ಲಕ್ಷ್ಮೀ ಪೂಜೆ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ದೆ ಯಾರು ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂಥೇಳಿ ಈ ವಿಡಿಯೋನ ಮುಗಿಸ್ತೀನಿ.